ಆತ್ಮೀಯರೇ, ಇವತ್ತಿನ ಈ ಹಿಂದಿನ ವಿಡಿಯೋದಲ್ಲಿ ಅಥವಾ ಹಿಂದಿನ ತರಗತಿಯಲ್ಲಿ ನಾವು ಪೋರ್ಚುಗೀಸರ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ನಾವು ಡಚ್ಚರ ಬಗ್ಗೆ ನೋಡ್ತೀವಿ. ಮೊದಲು ಬಂದಂಥವ್ರು ಪೋರ್ಚುಗೀಸರು, ಭಾರತದಲ್ಲಿ ಒಂದು ವ್ಯಾಪಾರಕ್ಕಾಗಿ ಬಂದಂಥವ್ರ ಬಗ್ಗೆ ಸವಿವರವಾಗಿ ನೋಡಿದ್ವಿ. ಇದರ ನಂತರ ಬಂದಂಥ ಮತ್ತೊಂದು ಕಂಪನಿಯ ದೇಶ ಯಾವುದಪ್ಪ ಅಂದಾಗ ಡಚ್ಚರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಈ ಡಚ್ಚರು ಅಂತಂದಾಗ ಇಲ್ಲಿ ಇವರ ಕಾಲಾವಧಿ 1596ರಿಂದ 1792 ಅಂಥೇಳಿ ನಾವು ನೋಡ್ತೀವಿ. 1792ರಲ್ಲಿ ಇವರ ಕಾಲಾವಧಿಯನ್ನು ನಾವು ನೋಡ್ತಾ ಹೋಗ್ತೀವಿ. ಹೌದಾ? ಇಲ್ಲೇನಾಗ್ತದೆ ಅಂದಾಗ ಡಚ್ಚರು ಮೂಲತಃ ಏನಂತ ಕರಿತೀವಿ ಅಂದಾಗ ಇವರು ಏನಪ್ಪ ಅಂತ ಹೇಳ್ತೀವಿ, ಹಾಲೆಂಡ್ ದೇಶದವರು ಅಂತೇಳಿ. ಯಾವ್ದು ರೀ? ಹಾಲೆಂಡ್ ಅಂತ ಕರಿತೀವಿ. ಈ ಹಾಲೆಂಡ್ ಅಥವಾ ಏನಂತ ಕರೀಲಾಗ್ತದ, ನೆದರ್ಲ್ಯಾಂಡ್ದವರು ಅಂತೇಳಿ ನಾವು ನೋಡ್ತೀವಿ. ನೆದರ್ಲ್ಯಾಂಡ್ ದೇಶದವರು ಇವರು ಅಂತ ಹೇಳ್ತೀವಿ. ಮೂಲತಃ ಡಚ್ಚರು ಕೂಡ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬರೋವರಿಗೆ ಯಾರು ಪ್ರೇರಣೆ ಆದ್ರು ಅಂತ ಹೇಳ್ತೀವಿ, ಈ ಪೋರ್ಚುಗೀಸರು ಇವರಿಗೆ ಪ್ರೇರಣೆ ಆದರು. ಹಾಗಾಗಿ ಯುರೋಪ್ ಖಂಡದಲ್ಲಿದ್ದಂಥ ಈ ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ಕೂಡ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬರುತ್ತದೆ. ಹಾಗಾಗಿ ಡಚ್ಚರು ಮೊಟ್ಟ ಮೊದಲ ಬಾರಿಗೆ ಏನಂತ ಹೇಳಾಗ್ತದ, 1592ರಲ್ಲಿ ಎಲ್ಪ ಅಂದಾಗ ಈ ಆಮ್ಸ್ಟರ್ ಡ್ಯಾಮ್ ಅನ್ನೋ ಪ್ರದೇಶದಲ್ಲಿ, ಯಾವಂತ ಕರಿತೀವಿ, ಆಮ್ಸ್ಟರ್ ಅಂತ ಕರಿತೀವಿ, ಆಮ್ಸ್ಟರ್ ಡ್ಯಾಮ್ ಅಂತ ಹೇಳ್ತೀವಿ. ಈ ಪ್ರದೇಶದಲ್ಲಿ ಏನಪ್ಪ ಅಂದಾಗ ಒಂದು ವ್ಯಾಪಾರ ಸಂಘವನ್ನು ಕಟ್ಟಿಕೊಳ್ತಾರೆ. ನಾವು ಭಾರತಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಏನು ಮಾಡಬೇಕು, ನಮ್ಮದೇ ಆದಂಥ ಒಂದು ಸಂಘಟನೆ ಇರಬೇಕು. ಆ ಸಂಘಟನೆ ನಿಯಮಾವಳಿಗಳನ್ನು ನಾವು ಪಾಲನೆ ಮಾಡಿ ಒಂದು ಸಿಸ್ಟಮೆಟಿಕ್ ಆಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡ್ಕೊಳ್ಳೋಕೆ ಒಂದು 1592ರಲ್ಲಿ ಆಮ್ಸ್ಟರ್ಡ್ಯಾಮ್ನಲ್ಲಿ ವರ್ತಕರ ಸಂಘವನ್ನು ಸ್ಥಾಪಿಸಲಾಯಿತು. ವರ್ತಕರ ಸಂಘ ಸ್ಥಾಪನೆ ಆಗ್ತದೆ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇದಾದ ನಂತರ ವರ್ತಕ ಸಂಘ ಸ್ಥಾಪನೆ ಆದ ನಂತರ ಪುನಃ ಏನಾಗ್ತದ, ಆ ಸಂಘಟನೆಯ ಒಬ್ಬ ವ್ಯಕ್ತಿಯನ್ನು ಭಾರತಕ್ಕೆ ವ್ಯಾಪಾರಕ್ಕೆ ಮಾಡಿಕೊಳ್ಳಲು ಒಬ್ಬ ವ್ಯಕ್ತಿಯನ್ನು ಕಳಿಸ್ಕೊಡ್ಲಾಗ್ತದೆ. ಭಾರತದಲ್ಲಿ ಯಾವ್ಯಾವುದ ರೀತಿ ವ್ಯಾಪಾರ ನಡೀತದ, ಯಾರ್ಯಾರು ವ್ಯಾಪಾರಕ್ಕಾಗಿ ಬಂದಾರ, ಇವೆಲ್ಲ ಬದಲಾವಣೆಗಳನ್ನು ವ್ಯಾಪಾರದ ಬಗ್ಗೆ ತಿಳಿದುಕೊಳ್ಳೋಕೆ ಅಲ್ಲಿ ಒಬ್ಬ ಡಚ್ಚರ ವ್ಯಕ್ತಿ ಭಾರತಕ್ಕೆ ಮೊದಲೇ ಬಾರಿಗೆ ಬರ್ತಾನೆ 1596ರಲ್ಲಿ. ಹಾಗಾಗಿ ಮೊಟ್ಟ ಮೊದಲ ಬಾರಿ 1596ರಲ್ಲಿ ಬಂದಿರೋದ್ರಿಂದ 1596ರಲ್ಲಿ ಯಾರಂತ ಹೇಳ್ತೀವಿ, ಕಾರ್ಲೆಲ್ ಹೌಟ್ಮನ್ ಅಂತೇಳಿ ಕರಿತೀವಿ. ಈ ಕಾರ್ಲೆಲ್ ಕಾರ್ಲೆಲ್ ಹೌಟ್ಮನ್ ಅಂತೇಳಿ ನಾವು ಕರಿತೀವಿ. ಈ ಕಾರ್ಲೆಲ್ ಹೌಟ್ಮನ್ ಏನು ಮಾಡ್ತಾನೆ, ಭಾರತಕ್ಕೆ ಮೊದಲ ಬಾರಿಗೆ ಭೇಟಿಯನ್ನು ಕೊಟ್ಟ ಅಂಥೇಳಿ ನಾವು ನೋಡ್ಲಾಗ್ತದೆ. ಹಾಗಾಗಿ ಕೇಳ್ಬೋದು ಪ್ರಶ್ನೆ, ಭಾರತಕ್ಕೆ ಭೇಟಿ ನೀಡಿದ ಮೊದಲ ಡಚ್ ವ್ಯಕ್ತಿ ಯಾರಪ್ಪ ಅಂದಾಗ ಕಾರ್ಲೆಲ್ ಹೌಟ್ಮನ್ ಭೇಟಿ ಕೊಟ್ಟ. ಎಷ್ಟರಲ್ಲಿ ಭೇಟಿ ಕೊಟ್ಟ? 1596ರಲ್ಲಿ ಭೇಟಿ ಕೊಟ್ಟ ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಾದ ನಂತರ ಭಾರತಕ್ಕೆ ಭೇಟಿ ಕೊಟ್ಟ ನಂತರ ಪುನಃ ಏನಾಗ್ತದೆ, ಇವರು ಭಾರತಕ್ಕೆ ವ್ಯಾಪಾರ ಮಾಡಲು ಆ ಡಚ್ ಒಂದು ಡ್ಯಾನಿಶ್ ಅಥವಾ ಸಾರಿ ಈ ನೆದರ್ಲ್ಯಾಂಡ್ ಅಥವಾ ಹಾಲೆಂಡದಲ್ಲಿ ಒಂದು ವರ್ತಕರ ಸಂಘವಾದಂಥ ಕಂಪನಿಯನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಯಾವುದು ಅಂತ ಹೇಳಾಗ್ತದೆ, 1602 ಮಾರ್ಚ್ 20ರಂದ ಏನು ಮಾಡ್ತಾರೆ, ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಯಾವುದ್ರಿ? ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದರು ಅಂತೇಳಿ ನಾವು ನೋಡ್ತೀವಿ. ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದರು ಅಂತ ಹೇಳ್ತೀವಿ. ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದರು ಅಂತ ಹೇಳಾಗ್ತದೆ. ಹಾಗಾದ್ರೆ ಕೇಳ್ಬೋದು, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳಿದಾಗ 1602 ಮಾರ್ಚ್ 20ರಂದ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಮೂಲತಃ ಹಾಲೆಂಡ್ ಅಂತ ಕರಿತೀವಿ ಅಥವಾ ನೆದರ್ಲ್ಯಾಂಡ್ದವರು ಭೇಟಿ ಕೊಟ್ಟವು ಆಮ್ಸ್ಟರ್ಡ್ಯಾಮ್ ಎಂಬ ಆಮ್ಸ್ಟರ್ಡ್ಯಾಮ್ನಲ್ಲಿ ವರ್ತಕರ ಸಂಘ ಸ್ಥಾಪನೆ ಆಗ್ತದೆ 92ರಲ್ಲಿ. 96ರಲ್ಲಿ ಕಾರ್ಲೆಲ್ ಹೌಟ್ಮನ್ ಇದರ ಭಾರತಕ್ಕೆ ಭೇಟಿ ಕೊಟ್ಟ. Dutch East India company 1602 March 20ರಂದ ಸ್ಥಾಪನೆ ಆಯಿತು. ಎಲ್ಲಿ? ಈ ನೆದರ್ಲ್ಯಾಂಡ್ ಹಾಲೆಂಡ್ ಪ್ರದೇಶದಲ್ಲಿ ಅದನ್ನು ಅನುಷ್ಠಾನ ಮಾಡ್ತಾರೆ. ಆ ಒಂದು ಕಂಪನಿ ಕೆಲವೊಂದಿಷ್ಟು ವ್ಯಾಪಾರಿ ವರ್ಗಗಳು ಭಾರತಕ್ಕೆ ಬರೋಕ್ಕೆ ಆರಂಭಿಸಿದರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾದರೆ ಭಾರತದಲ್ಲಿ ಕೂಡ ಇವರು ಕೂಡ ಡಚ್ಚರು ವ್ಯಾಪಾರಕ್ಕಾಗಿ ಬಂದು ತಮ್ಮದೇ ಆದ ವ್ಯಾಪಾರ ನೆಲೆಗಳನ್ನು ಭಾರತದಲ್ಲಿ ಸ್ಥಾಪನೆ ಮಾಡೋಕ್ಕೆ ಮುಂದಾದರು ಅಂತ ಹೇಳ್ತೀವಿ. ಹಾಗಾದರೆ ಯಾವ್ಯಾವ ಪ್ರದೇಶಗಳನ್ನು ಸ್ಥಾಪನೆ ಮಾಡೋಕ್ಕೆ ಮುಂದಾದರು, ಎಲ್ಲೆಲ್ಲಿಪ್ಪ ಅಂದಾಗ ವ್ಯಾಪಾರ ಮಳಿಗೆ ಮೊಟ್ಟ ಮೊದಲ ಬಾರಿಗೆ 1600 ಎಷ್ಟಂತ ಹೇಳಾಗ್ತದೆ, 1610ರಲ್ಲಿ, ಅದಕ್ಕಿಂತ ಮುಂಚೆ 1616ರಲ್ಲಿ ಇರ್ಬೋದು, 1600 ಏನಂತ ಹೇಳ್ತೀವಿ 10ರಲ್ಲಿ, ಸಾರಿ ಈ 1616ರಲ್ಲಿ ಏನಪ್ಪ ಅಂತ ಹೇಳ್ತೀವಿ, ಮೊಟ್ಟ ಮೊದಲ ಬಾರಿಗೆ ಒಂದು ಏನಂತ ಹೇಳಾಗ್ತದೆ, ಸೂರತ್ನಲ್ಲಿ ಅಂತ ಹೇಳ್ತೀವಿ. ಎಲ್ಲಂತ ಹೇಳಾಗ್ತದೆ, ಸೂರತ್ನಲ್ಲಿ ವ್ಯಾಪಾರವನ್ನು ಆರಂಭಿಸಿದ್ರು. ಅದಕ್ಕಿಂತ ಮುಂಚಿತವಾಗಿ ಈ ಸೂರತ್ನಲ್ಲಿ ಮುಂಚಿತವಾಗಿ ಏನಪ್ಪ ಅಂತ ಹೇಳಾಗ್ತದೆ, ಇದಕ್ಕಿಂತ ಮುಂಚಿತವಾಗಿ 1605ರಲ್ಲಿ, ಎಷ್ಟರಲ್ಲಿ 1605ರಲ್ಲಿ ಎಲ್ಲಿ ಅಂತಂತಂದಾಗ ಈ ಮಚಿಲಿಪಟ್ಟಣ ಅಂತ ಕರಿತೀವಿ. ಯಾವಂತ ಕರಿತೀವಿ? ಮಚಿಲಿಪಟ್ಟಣ ಅಂತೇಳಿ ನಾವು ನೋಡ್ತೀವಿ. ಈ ಮಚಿಲಿಪಟ್ಟಣ ಒಂದು ಎಲ್ಲಿಪ್ಪ ಅಂದಾಗ ಹೈದರಾಬಾದ್ ಪ್ರದೇಶಕ್ಕೆ, ಪ್ರಸ್ತುತ ಆಂಧ್ರ ಪ್ರದೇಶದಲ್ಲಿರುವಂಥ ಮಚಿಲಿಪಟ್ಟಣಕ್ಕೆ ಒಂದು ತಮ್ಮ ಮೊದಲ ವ್ಯಾಪಾರ ಕೇಂದ್ರ ಮಾಡಿದರು. ಅದಾದ ನಂತರ 1610ರಲ್ಲಿ ತಮ್ಮ ಮತ್ತೊಂದು ವ್ಯಾಪಾರ ಕೇಂದ್ರವಾಗಿ ಎಲ್ಲಿಪ್ಪ ಅಂದಾಗ ಪುಲಿಕಾಟ್ ಅಂತ ಕರಿತೀವಿ. ಈ ಪುಲಿಕಾಟನ್ನು ತಮ್ಮ ಮತ್ತೊಂದು ವ್ಯಾಪಾರ ಕೇಂದ್ರವಾಗಿ ಮಾಡ್ಕೊಳ್ತಾರೆ. ಅದಾದ ನಂತರ 1616ರಲ್ಲಿ ಸೂರತ್, ಗುಜರಾತಿನ ಸೂರತ್ನಲ್ಲಿ ತಮ್ಮ ಮತ್ತೊಂದು ವ್ಯಾಪಾರ ಮಳಿಗೆಯನ್ನು ಆರಂಭಿಸಿದರು. ಹಂತ ಹಂತವಾಗಿ ಭಾರತದಲ್ಲಿ ಒಂದು ವ್ಯಾಪಾರಕ್ಕೆ ಒಂದು ಏನಂತ ಹೇಳ್ತೀವಿ, ಭದ್ರ ಬುನಾದಿಯನ್ನು ಎಲ್ಲ ಪ್ರದೇಶದಲ್ಲಿ, ಭಾರತದ ಪ್ರದೇಶಗಳಲ್ಲಿ ಈ ಡಚ್ಚರು ಮಾಡ್ಕೊಳ್ತಾರೆ ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. ಅದಾದ ನಂತರ 1616 ನಂತರ 1600 ಎಷ್ಟಂತ ಹೇಳ್ತೀವಿ, 1600 ಈ 48ರಲ್ಲಿ, 1600 ಸಾರಿ 58ರಲ್ಲಿ, 1658ರಲ್ಲಿ ಪುನಃ ಏನು ಮಾಡ್ತಾರೆ, ನಾಗಪಟ್ಟಣ ಅಂಥೇಳಿ, ಯಾವುದ್ರಿ, ನಾಗಪಟ್ಟಣದಲ್ಲಿ ತಮ್ಮ ವ್ಯಾಪಾರ ಕೇಂದ್ರವನ್ನು ಆರಂಭಿಸಿದರು. ಕೊನೆಗೆ 1663ರಲ್ಲಿ ಕೊಚ್ಚಿಯಲ್ಲಿ ಅಂತ ಕರಿತೀವಿ. ಎಲ್ಲಂತ ಕರೀಲಾಗ್ತದೆ? ಕೊಚ್ಚಿ ಅಂತ ಕರಿತೀವಿ. 1658, 1663ರಲ್ಲಿ ಕೊಚ್ಚಿಯಲ್ಲಿ ತಮ್ಮ ವ್ಯಾಪಾರ ಮಳಿಗೆಯನ್ನು ಯಾರು ಆರಂಭಿಸಿದ್ರು ಅಂತ ಹೇಳಾಗ್ತದೆ, ಡಚ್ಚರು ಆರಂಭಿಸಿದ್ರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಸುಮಾರು ಬಹುತೇಕ ಅಂಶಗಳನ್ನು ನಾವು ಇವ್ರ ಬಗ್ಗೆ ನೋಡ್ತಾ ಹೋಗ್ತೀವಿ. ಹಾಗಾಗಿ ಸಂಕ್ಷಿಪ್ತವಾದಂಥ ಮಾಹಿತಿ ಕೂಡ ಇಲ್ಲಿ ನೋಡ್ತೀವಿ. ಆರಂಭಿಕ ಹಂತದಲ್ಲಿ ಮಚಿಲಿಪಟ್ಟಣ ಇವರ ಪ್ರಮುಖ ಮೊದಲ ವ್ಯಾಪಾರ ಕೇಂದ್ರ ಆಗ್ತದೆ. ನಂತರ ಪುಲಿಕಾಟ್, ಅದಾದ ನಂತರ ಯಾವುದಂತ ಹೇಳಾಗ್ತದೆ ಸೂರತ್, ಆಮೇಲೆ ನಾಗಪಟ್ಟಣ, ಅದ್ರ ಜೊತೆಗೆ ಕೊಚ್ಚಿ ಇವರ ಪ್ರಮುಖ ವ್ಯಾಪಾರ ಕೇಂದ್ರಗಳಾದರು. ಆದರೆ ಇವರು ಭಾರತದಲ್ಲಿ ಅಷ್ಟೊಂದು ಪರಿಣಾಮಕಾರಿಯಾಗಿ ವ್ಯಾಪಾರವನ್ನು ನಡೆಸಲಿಲ್ಲ, ಅಷ್ಟೊಂದು ಪ್ರಭಾವವನ್ನು ಭಾರತದ ಮೇಲೆ ಬೀರಲಿಲ್ಲ. ಕೊನೆಗೆ ಒಮ್ಮೆ ಏನಾಗ್ತದೆ, ಇವರ ಕಾಲದಲ್ಲಿ 1759ರಲ್ಲಿ ಒಂದು ಕದನ ಆಗ್ತದೆ. ಯಾವತ್ತಪ್ಪ ಅಂದಾಗ ಬೇಡರ ಅಥವಾ ಬಿದ್ರಾ ಅಂತ ಕರಿತೀವಿ. ಬೇಡರ ಅಥವಾ ಬಿದ್ರಾ ಕದನದಲ್ಲಿ ಈ 1759ರಲ್ಲಿ ಬೇಡರ ಅಥವಾ ಬಿದ್ರಾ ಕದನ ನಡೀತದೆ. ಈ ಕದನದಲ್ಲಿ ಬ್ರಿಟಿಷ್ ವ್ಯಕ್ತಿಯಾದಂಥ ಅಥವಾ ಬ್ರಿಟಿಷ್ ಏನಂತ ಹೇಳ್ತೀವಿ, ಗವರ್ನರ್ ಆದಂಥ, ಬ್ರಿಟಿಷ್ ಗವರ್ನರ್ ಅಂತ ಕರಿತೀವಿ. ಯಾರಂತ ಹೇಳಾಗ್ತದ, ರಾಬರ್ಟ್ ಕ್ಲೈವ್ ಅಂತೇಳಿ. ಯಾರಂತ ಕರಿತೀವಿ? ರಾಬರ್ಟ್ ಅಂತ ಕರಿತೀವಿ. ಈ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಮೊಟ್ಟ ಮೊದಲ ಬಾರಿಗೆ ಈ ಬೇಡರ್ ಅಥವಾ ಬಿದ್ರಾ ಕದನದಲ್ಲಿ ಯಾರನ್ನ ಸೋಲಿಸಿಬಿಡ್ತಾನಂದ್ರೆ ಡಚ್ಚರನ್ನು ಸೋಲಿಸ್ತಾನೆ. ಹಾಗಾಗಿ ಸೋತ ಡಚ್ಚರು ತಮ್ಮ ಅಸ್ತಿತ್ವವನ್ನು ಭಾರತದಲ್ಲಿ ಕಳ್ಕೊಂಡ್ಬಿಡ್ತಾರೆ. ಕಳ್ಕೊಂಡ ನಂತರ ಪುನಃ ಏನು ಮಾಡ್ತಾರೆ ಈ ಡಚ್ಚರು ಯಾವಾಗ ಅಂತ ಹೇಳ್ತೀವಿ, 1792ರಲ್ಲಿ ಭಾರತ ಬಿಟ್ಟ ವಾಪಸ್ ಹೋದರು ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಿಷ್ಟು ಡಚ್ಚರ ಬಗ್ಗೆ ನಾವು ನೋಡ್ತೀವಿ. ಹಾಗಾದ್ರೆ ಕಾಲಾವಧಿ 1596ರಿಂದ 1792ರ ಅವಧಿಯವರೆಗೆ ಇವರ ಒಂದು ಅಂಶವನ್ನು ನಾವು ನೋಡ್ತಾ ಹೋಗ್ತೀವಿ ಅಂತಿದೆ. ಇದಿಷ್ಟು ಡಚ್ಚರ ಬಗ್ಗೆ ಮಾಹಿತಿಯನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಬಹಳ ಇಂಪಾರ್ಟೆಂಟು ಇಲ್ಲಿ ಏನಪ್ಪ ಅಂದಾಗ ಸುಮಾರು ಬಾರಿ ಪ್ರಶ್ನೆಯನ್ನು ಮಾಡ್ಯಾನ. ಬೇಡರ ಅಥವಾ ಬಿದ್ರಾ ಕದನ ಯಾರ ಯಾರ ಮಧ್ಯೆ ನಡೀತು ಅಂತ ಪ್ರಶ್ನೆ ಮಾಡ್ಯಾನ. ಅಲ್ಲಿ ಯಾರ್ಯಾರ ಮಧ್ಯೆ ಅಂತ ಹೇಳಾಗ್ತದ, ಡಚ್ಚರು ಮತ್ತು ಬ್ರಿಟಿಷ್ ಗವರ್ನರ್ ರಾಬರ್ಟ್ ಕ್ಲೈವನ ನಡುವೆ ಬಿದ್ರಾ ಕದನ ನಡೀತದ. ಯಾವಾಗ ನಡೀತು? 1759ರಲ್ಲಿ ಈ ಕದನ ಆರಂಭವಾಯಿತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಿಷ್ಟು ಸಂಪೂರ್ಣವಾಗಿ ಯಾರ ಬಗ್ಗೆ ನೋಡ್ತೀವಿ ಅಂತ ಹೇಳಾಗ್ತದ, ಡಚ್ಚರ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಈ ಡಚ್ಚರ ನಂತರ ಏನಪ್ಪ ಅಂದಾಗ ಭಾರತದಲ್ಲಿ ಮತ್ತೊಂದು ಪ್ರಸಿದ್ಧಿ ಪಡೆದಂಥ ಒಂದು ಕಂಪನಿ ಭಾರತದಲ್ಲಿ ಅಸ್ತಿತ್ವಕ್ಕೆ ಬರ್ತದ. ಅದೇ ಯಾವುದಂತ ಹೇಳ್ತೀವಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬರ್ತದೆ. ಹಾಗಾಗಿ ಇವರನ್ನು ನಾವು ಬ್ರಿಟಿಷರು ಅಥವಾ ಇಂಗ್ಲೀಷರು ಅಂತ ಕರಿತೀವಿ. ಬ್ರಿಟಿಷರು ಅಥವಾ ಇಂಗ್ಲೀಷರು. ಇಲ್ಲಿ ಬ್ರಿಟಿಷರು ಅಥವಾ ಇವರಿಗೆ ಇಂಗ್ಲೀಷರು ಅಂತ ಕೂಡ ನಾವು ಹೇಳ್ತೀವಿ ಅಂತ ಹೇಳ್ತೀವಿ, ಹೌದಾ? ಬ್ರಿಟಿಷರು ಅಥವಾ ಇಂಗ್ಲೀಷರು ಅಂತಂದಾಗ ಇವರು ವ್ಯಾಪಾರಕ್ಕಾಗಿ ಭಾರತಕ್ಕೆ ಬರ್ತಾರೆ. ಹಾಗಾಗಿ ಬಹುತೇಕ ಭಾರತದ ಮೇಲೆ ಅತಿ ಪ್ರಭಾವ ಬೀರಿದಂಥ ಒಂದು ಕಂಪನಿ ಯಾವುದಂತದ್ದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತೇಳಿ ನಾವು ಕರಿತಾ ಹೋಗ್ತೇವೆ. ಹಾಗೆ ಇವರ ಕಾಲಾವಧಿ ಏನಂತ ಹೇಳಾಗ್ತದ, ಭಾರತಕ್ಕೆ ಬಂದಿದ್ದು ಇವರು 1599ರಿಂದ 1947ರವರೆಗೆ ಭಾರತದಲ್ಲಿ ತಮ್ಮ ಅಸ್ತಿತ್ವವನ್ನು ಕಂಡುಕೊಳ್ತಾರಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಬ್ರಿಟಿಷರು ಭಾರತದಲ್ಲಿ ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡ್ರು. ಇವರ ಒಂದು ಆಗಮನ ಬಗ್ಗೆ ನಾವು ನೋಡ್ತಾ ಹೋಗೋಣ. ಯಾವ ರೀತಿ ಭಾರತದಲ್ಲಿ ಇವರು ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡ್ರು ಅಂತಂದಾಗ, ಮೊಟ್ಟ ಮೊದಲ ಬಾರಿಗೆ ಒಮ್ಮೆ ಏನಾಗ್ತದೆ ಅಂದಾಗ ಇಲ್ಲಿ ಕೆಲವೊಂದಿಷ್ಟು ಪ್ರದೇಶ ಯಾವಂತ ಕರಿತೀವಿ, ಇಂಗ್ಲೆಂಡ್ ಅಂತ ಕರಿತೀವಿ, ಹೌದಾ? ಇಂಗ್ಲೆಂಡ್ ಅಂತ ಹೇಳ್ತೀವಿ. ಇಂಗ್ಲೆಂಡ್, ಐರ್ಲ್ಯಾಂಡ್, ಸ್ಕಾಟ್ಲ್ಯಾಂಡ್ ಮತ್ತು ನಾರ್ವೆ ಪ್ರದೇಶಗಳನ್ನು ಒಳಗೊಂಡು, ಯಾವ ಪ್ರದೇಶ? ನಾರ್ವೆ ಪ್ರದೇಶಗಳನ್ನು ಒಳಗೊಂಡು ಏನಪ್ಪ ಅಂದಾಗ ಇದರ ಒಂದು ಒಕ್ಕೂಟದ ಸಂಸ್ಥೆಗೆ ಏನಂತ ಕರಿತಾ ಇದ್ರು ಅಂದ್ರೆ ಬ್ರಿಟನ್ ಅಂತ ಕರಿತಾ ಇದ್ರು, ಬ್ರಿಟನ್ ಅಂತ ಕರಿತಾ ಇದ್ರು, ಹೌದಾ? ಇಲ್ಲಿ ಇಂಗ್ಲೆಂಡ್, ಐರ್ಲ್ಯಾಂಡ್, ಸ್ಕಾಟ್ಲ್ಯಾಂಡ್ ಮತ್ತು ನಾರ್ವೆ, ಅಥವಾ ಇಲ್ಲಿ ಇನ್ನೊಂದು ಏನು ಕರಿತೀವಿ, ನಾರ್ವೆ ಅನ್ನೋಕ್ಕಿಂತ ಮತ್ತೊಂದು ಬರ್ತದ, ಯಾವ್ದಂತ ಹೇಳ್ತೀವಿ, ವೇಲ್ಸ್ ಅಂತೇಳಿ. ನಾರ್ವೆ ಮತ್ತು ವೇಲ್ಸ್ ಅಂತ ಕರಿತೀವಿ. ಹಾಗಾದ್ರೆ ಈ ವೇಲ್ಸ್ ಅಂತಂದಾಗ ನಾವು ನೋಡ್ತಾ ಹೋಗ್ತೀವಿ, ವೇಲ್ಸ್ ಪ್ರದೇಶಗಳನ್ನು ಒಳಗೊಂಡು. ಯಾವ ಪ್ರದೇಶ? ವೇಲ್ಸ್. ಇವೆಲ್ಲ ಬ್ರಿಟನ್ ಸಂಸ್ಥಾನ ಅಥವಾ ಇದಕ್ಕೆ UK ಅಂತ ಕೂಡ ನಾವು ಕರಿತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ ಕರಿತೀವಿ. ಈ ಒಕ್ಕೂಟ ರಾಷ್ಟ್ರಗಳನ್ನು ನಾವು ನೋಡ್ತೀವಿ. ಇವೆಲ್ಲವುಗಳು ಸೇರಿ ಬಹುತೇಕ ಇವೆಲ್ಲ ಬಂದಂಥ ಒಂದು ಕಂಪನೀಸ್, ವ್ಯಾಪಾರ ಕಂಪನಿಗಳು ಯುರೋಪ್ ಖಂಡದಿಂದ ಭಾರತಕ್ಕೆ ಬಂದವು ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಪೋರ್ಚುಗೀಸರು ಇರ್ಬೋದು, ಡಚ್ಚರು ಇರ್ಬೋದು, ಬಹುತೇಕ ಬ್ರಿಟನ್ ಅಥವಾ ಇಂಗ್ಲೀಷರು ಕೂಡ ಮೂಲತಃ ಯುರೋಪ್ ಖಂಡದಿಂದ ಭಾರತಕ್ಕೆ ಬಂದವರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇಲ್ಲಿ ಬ್ರಿಟನ್ದಿಂದ ಭಾರತಕ್ಕೆ ಒಂದು ಬಂದಂಥವರು ಮೂಲತಃ ಏನಾಗ್ತದೆ ಅಂದಾಗ ಒಮ್ಮೆ 1500 ಎಷ್ಟಂತ ಹೇಳಾಗ್ತದ, ಈ ಒಂದು 99ರಲ್ಲಿ ಭಾರತಕ್ಕೆ ಭೇಟಿ ಕೊಡೋಕ್ಕೆ ಮುಂದಾದ್ರ ಅಂತ ಹೇಳಾಗ್ತದೆ. 1599ರಲ್ಲಿ ಒಬ್ಬ ಬ್ರಿಟಿಷ್ ಅಥವಾ ಇಂಗ್ಲೀಷ್ ವ್ಯಾಪಾರಿ ವರ್ತಕ, ಇಂಗ್ಲೀಷ್ ಅಂತ ಕರಿತೀವಿ, ಇಂಗ್ಲೀಷ್ ವ್ಯಾಪಾರಿ ವರ್ತಕ ಯಾರಂತ ಹೇಳಾಗ್ತದ, ವ್ಯಾಪಾರ ವರ್ತಕ ಅಂತ ಕರಿತೀವಿ. ಇಂಗ್ಲೀಷ್ ವ್ಯಾಪಾರ ವರ್ತಕನಾದಂಥ ಜಾನ್ ಮಿಲ್ ಡನ್ ಹಾಲ್ ಅಂತ ಕರಿತೀವಿ. ಯಾರಂತ ಕರಿತೀವಿ? ಜಾನ್ ಮಿಲ್ ಡನ್ ಹಾಲ್ ಅಂತ ಕರಿತೀವಿ. ಬ್ರಿಟಿಷ್ ಒಬ್ಬ ಇಂಗ್ಲೀಷ್ ವ್ಯಾಪಾರ ವರ್ತಕನಾದ ಜಾನ್ ಮಿಲ್ ಡನ್ ಹಾಲ್ ಅಂತೇಳಿ, ಜಾನ್ ಮಿಲ್ ಡನ್ ಹಾಲ್ ಈತ ಒಂದು ರೆಡ್ ಡ್ರಾಗನ್ ಮೂಲಕ, ರೆಡ್ ಡ್ರಾಗನ್ ಅಂತ ಕರಿತೀವಿ. ಈ ರೆಡ್ ಡ್ರಾಗನ್ ಮೂಲಕ ಈತ ಏನು ಮಾಡ್ತಾನ, ಭಾರತಕ್ಕೆ ಈ ಹಡಗಿನ ಮುಖಾಂತರ ಭಾರತಕ್ಕೆ ಬರ್ತಾನಂತ ಹೇಳಾಗ್ತದ. ಹಾಗಾಗಿ ಎಷ್ಟರಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟ ಅಂತ ಹೇಳಾಗ್ತದ, 1599ರಲ್ಲಿ ಇಂಗ್ಲೀಷರ ಒಂದು ಬ್ರಿಟಿಷ್ ವರ್ತಕನಾಗಿ ಭೇಟಿಯನ್ನು ಕೊಟ್ಟ ಅಂತ ಹೇಳ್ತೀವಿ. ಹೌದಾ? ಬಹುತೇಕ ಎಲ್ಲ ಈಸ್ಟ್ ಇಂಡಿಯಾ ಕಂಪನಿಗಳು ಏನಂತ ಹೇಳ್ತೀವಿ, ಒಬ್ಬ ವರ್ತಕನನ್ನು ಕಳಿಸ್ತಾ ಬರ್ತಾ ಹೋದರು. ಹಾಗಾಗಿ ಆ ವರ್ತಕನಿಂದ ಅಲ್ಲಿಯ ಮಾಹಿತಿಯನ್ನು ಕಲೆಕ್ಟ್ ಆಗಿ ನಂತರ ಕಂಪನಿ ಸ್ಥಾಪನೆಯಾಗಿ ಆ ಕಂಪನಿಯ ಏನಪ್ಪ ಅಂದಾಗ ಆ ನಿಯಮಗಳನ್ನು, ರೂಲ್ಸ್ಗಳನ್ನು ರಚನೆ ಮಾಡಿಕೊಂಡ ಭಾರತಕ್ಕೆ ಒಂದು ಕಂಪನಿಯ ವತಿಯಿಂದ ವರ್ತಕರನ್ನು ಕಳಿಸ್ಕೊಡಕ್ಕೆ ಶುರು ಮಾಡಿದ್ರು. ಹಾಗಾಗಿ ಭಾರತಕ್ಕೆ ಭೇಟಿ ನೀಡಿದ ಮೊದಲ ಒಬ್ಬ ಇಂಗ್ಲೀಷ್ ಅಥವಾ ಬ್ರಿಟಿಷರ ವರ್ತಕ ಅಂದ್ರೆ ವ್ಯಾಪಾರಿ ಅಂತ ಹೇಳಿದ್ರು ಜಾನ್ ಮಿಲ್ ಡನ್ ಹಾಲ್ ಭೇಟಿ ಕೊಡ್ತಾನೆ. ಯಾವ ಹಡಗಿನ ಮುಖಾಂತರ? ರೆಡ್ ಡ್ರಾಗನ್ ಎಂಬ ಹಡಗಿನ ಮುಖಾಂತರ ಭಾರತಕ್ಕೆ ಭೇಟಿ ಕೊಟ್ಟು ಹೋದಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಎಷ್ಟರಲ್ಲಿ 1599ರಲ್ಲಿ ಈತ ಭೇಟಿಯನ್ನು ಕೊಟ್ಟ ಅಂತೇಳಿ ನಾವು ನೋಡ್ತೀವಿ. ಇದಾದ ನಂತರ ಪುನಃ ಏನಾಗ್ತದ, ಈ ಸುಮಾರು 1600 ಡಿಸೆಂಬರ್ ಯಾವಾಗ ಅಂತ ಹೇಳಾಗ್ತದ, 31ರಂದ, 1600 ಡಿಸೆಂಬರ್ 31ರಂದ ಏನಪ್ಪ ಅಂದಾಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯಿತು ಅಂತೇಳಿ ನಾವು ನೋಡ್ತೀವಿ. ಯಾವುದ್ರಿ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯ್ತು ಅಂತೇಳಿ ನಾವು ನೋಡ್ತೀವಿ. ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯ್ತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯಿತು. ಯಾವಾಗ ಸ್ಥಾಪನೆ ಆಯಿತು? 1600 ಡಿಸೆಂಬರ್ 31ರಂದ. ಹಾಗಾಗಿ ಯಾರು ಈ ಕಂಪನಿಯನ್ನು ಸ್ಥಾಪನೆ ಮಾಡಲು ಯಾರು ಒಪ್ಪಿಗೆ ಕೊಟ್ಟರು ಅಂದಾಗ ಬ್ರಿಟನ್ದಲ್ಲಿ ಒಬ್ಬ ರಾಣಿ ಆಳ್ವಿಕೆ ಮಾಡ್ತಿರ್ತಾಳ, ಎಲಿಜಬೆತ್ ಅಂತೇಳಿ. ಯಾರಂತ ಕರಿತೀವಿ? ರಾಣಿ ಎಲಿಜಬೆತ್ ಅಂತ ಹೇಳಾಗ್ತದ. ರಾಣಿ ಈ ಎಲಿಜಬೆತ್ ಅಂತೇಳಿ ನಾವು ಕರಿತೀವಿ. ರಾಣಿ ಎಲಿಜಬೆತ್ತಳ ಒಪ್ಪಿಗೆ ಮೇರೆಗೆ ಈ East India Company, British East India Company ಸ್ಥಾಪನೆ ಆಗ್ತದೆ. ರಾಣಿ ಏನು ಹೇಳ್ತಾಳೆ ಅಂದಾಗ ಮುಂದಿನ 15 ವರ್ಷದ ಅವಧಿಯವರೆಗೆ, ಎಷ್ಟರವರೆಗೆ? ಮುಂದಿನ 15 ವರ್ಷದ ಅವಧಿಯವರೆಗೆ ಭಾರತದಲ್ಲಿ ನೀವು ವ್ಯಾಪಾರವನ್ನು ಮಾಡಬೇಕಂತೇಳಿ ಕೆಲವೇ ಕೆಲವು ವರ್ಷಗಳವರೆಗೆ ಒಂದು ಏನು ಪ್ರಮಾಣ ಪತ್ರವನ್ನು ಅವರಿಗೆ ನೀಡಿ ಒಂದು ಅವುಗಳಿಗೆ ವ್ಯಾಪಾರಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿರ್ತಾಳೆ. ಹಾಗಾಗಿ ಕಂಪನಿ ಸ್ಥಾಪನೆಯಾದ ನಂತರ ಭಾರತಕ್ಕೆ ಒಬ್ಬ ವ್ಯಕ್ತಿ ಭೇಟಿ ಕೊಡ್ತಾನೆ, ಬ್ರಿಟಿಷ್ ವರ್ತಕನಾಗಿ. ಮೊದಲ ಬಾರಿಗೆ ಬಂದವ ಯಾರಂತ ಹೇಳ್ತೀವಿ? ಜಾನ್ ಮಿಲ್ಡನ್ ಒಬ್ಬ ವರ್ತಕನಾಗಿ ಬಂದಿದ್ದ ಕಂಪನಿ ಸ್ಥಾಪನೆ ಆಗೋಕ್ಕಿಂತ ಮುಂಚಿತವಾಗಿ 1599. ಅದಾದ ನಂತರ ಇಲ್ಲಿ ಏನಂತ ಹೇಳಾಗ್ತದ, ಕಂಪನಿ ಯಾವಾಗ ಸ್ಥಾಪನೆ ಆಗಿತ್ತು? 1600ರಲ್ಲಿ ಸ್ಥಾಪನೆ ಆಗಿತ್ತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಆದರೆ ಇಲ್ಲಿ 1600ರಲ್ಲಿ ಕಂಪನಿ ಸ್ಥಾಪನೆ ಆಗಿತ್ತು. ಅದಾದ ನಂತರ 1608ರಲ್ಲಿ ಕಂಪನಿಯ ಸ್ಥಾಪನೆಯ ನಂತರ ಒಬ್ಬ ವ್ಯಕ್ತಿ ಭಾರತಕ್ಕೆ, ಬ್ರಿಟಿಷ್ ವ್ಯಕ್ತಿ ವರ್ತಕ ಭೇಟಿ ಕೊಡ್ತಾನ. ಯಾರಂತ ಹೇಳ್ತೀವಿ? ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಅಂತೇಳಿ. ಯಾರಂತ ಕರೆಯಲಾಗ್ತದ? ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಅಂತ ಕರಿತೀವಿ. ಈ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಭಾರತಕ್ಕೆ ಭೇಟಿ ನೀಡಿದಂಥ ಮೊದಲ ಒಬ್ಬ ಬ್ರಿಟಿಷ್ ವ್ಯಕ್ತಿ ಅಂತ ಹೇಳ್ತೀವಿ. ಕಂಪನಿಯ ಸ್ಥಾಪನೆಯಾದ ನಂತರ ಮೊದಲು ಭೇಟಿಯಾದವ ಬೇರೆ ಅಂತೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಭಾರತಕ್ಕೆ ಭೇಟಿ ಬಂದ, ಭಾರತಕ್ಕೆ ಬಂದ. ಆದ್ರೆ ಭಾರತಕ್ಕೆ ಬಂದು ಸುಮ್ಮ ವ್ಯಾಪಾರವನ್ನು ಮಾಡ್ಬೇಕಂತೇಳಿ ನಡೆಯಂಗಿಲ್ಲ. ಇಲ್ಲಿಯ ಕೆಲವು ರಾಜರ ಅನುಮತಿಯನ್ನು ಪಡಿಬೇಕಾಗಿತ್ತು. ಮೊದಲು ಬಂದಂಥ ಕೆಲವೊಂದಿಷ್ಟು ರಾಜರು, ಉದಾಹರಣೆಗೆ ಜಾಮೋರಿಯನ್ನ ಅನುಮತಿಯನ್ನು ಪೋರ್ಚುಗೀಸರು ಪಡೆದು ಭಾರತದಲ್ಲಿ ಅಸ್ತಿತ್ವವನ್ನು ಕಂಡುಕೊಳ್ತಾರೆ, ಹೌದಾ? ಅದೇ ರೀತಿ ಕೆಲವೊಂದಿಷ್ಟು ಭಾರತೀಯ ರಾಜರ ಅನುಮತಿಯನ್ನು ಇವರು ಕೂಡ, ಬ್ರಿಟನ್ನರು ಕೂಡ ಪಡಿಬೇಕಾಗಿತ್ತು. ಇಲ್ಲಿ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಏನು ಮಾಡ್ತಾನೆ, ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಮೊಘಲ್ ಅರಸ ಅಂತ ಕರಿತೀವಿ. ಯಾವ ಅರಸ? ಮೊಘಲ್ ಅರಸ ಅಂತ ಕರಿತೀವಿ. ಈ ಮೊಘಲ್ ಅರಸರ ಒಬ್ಬ ಮೊಘಲ್ ಬಾದಶಹ ಅಥವಾ ಮೊಘಲ್ ಅರಸ ಅಂತ ಕರಿತೀವಿ. ಯಾರ ಅನುಮತಿಯನ್ನು ಕೊಡಲು ಮುಂದಾಗ್ತಾನೆ ಅಂತ ಹೇಳ್ತೀವಿ? ಜಹಾಂಗೀರನ ಅನುಮತಿಯನ್ನು ಪಡೆಯಲು ಬಂದ. ನೋಡ್ರಿ ಜಹಾಂಗೀರ, ಭಾರತದಲ್ಲಿ ನಾವು ವ್ಯಾಪಾರ ಮಾಡ್ಬೇಕಂತ ಬಂದೀವಿ, ಆದ್ರೆ ಈ ವ್ಯಾಪಾರ ಮಾಡೋಕ್ಕೆ ನೀವು ಅನುಮತಿ ಕೊಟ್ಟರೆ ನಾವು ವ್ಯಾಪಾರವನ್ನು ಆರಂಭ ಮಾಡ್ತೀವಿ ಅಂತಂದಾಗ ಆರಂಭಿಕ ಹಂತದಲ್ಲಿ ಜಹಾಂಗೀರ ಯಾರಿಗೆ ಒಂದು ಅನುಮತಿ ಕೊಡಲಿಲ್ಲ, ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸನ್ಗೆ ಅನುಮತಿಯನ್ನು ಕೊಡಲಿಲ್ಲ ಅಂತಿದ್ವು. ಹಾಗಾಗಿ ಬಂದ ಹಾದಿಗೆ ಶುಂಕ ಇಲ್ಲ ಅಂತೇಳಿ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಹೋಗಿಬಿಡ್ತಾನೆ. ಹೌದಾ? ಹೋಗಂತಲೇ ಇನ್ನೇನು ಮಾಡೋನು, ಯಾಕಂದ್ರೆ ಉಳಿದ ಎಲ್ಲ ಕಂಪನಿಗಳು ಕೂಡ ಭಾರತದಲ್ಲಿ ವ್ಯಾಪಾರಕ್ಕೆ ಅನುಮತಿ ಪಡೆದ ವ್ಯಾಪಾರವನ್ನು ಆರಂಭಿಸ್ಯಾವ. ಆದರೆ ನಮಗೂ ಕೂಡ ವ್ಯಾಪಾರ ಮಾಡೋಕ್ಕೆ ನಾವು ಸಿದ್ಧಿದ್ದೀವಿ, ನಾವು ರೆಡಿ ಇದ್ದೀವಿ, ಆದರೂ ಕೂಡ ಅನುಮತಿ ಸಿಗ್ತಾ ಇಲ್ಲ ಅಂತಂದಾಗ ಮತ್ತೆ ಪುನಃ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಹೆಂಗಾದರೂ ಮಾಡಿ ಅವರನ್ನು ಒಪ್ಪಿಸ್ಬೇಕಂತ ತಿಳ್ಕೊಂಡ ಮತ್ತೆ ಶತ ಪ್ರಯತ್ನವನ್ನು ಆ ಒಂದು ಬ್ರಿಟಿಷ್ ವ್ಯಾಪಾರಿ ವರ್ತಕರು ಮಾಡ್ತಾರಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಒಂದು ತಿಳ್ಕೋಬೇಕಾದ ಗಮನ, ಪ್ರಶ್ನೆಯನ್ನು ಕೇಳಿದ ಸುಮಾರು ಬಾರಿ, ಭಾರತದಲ್ಲಿ ಅಥವಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ನಂತರ ಆಗ ಇದ್ದ ಮೊಘಲ್ ಅರಸ ಯಾರು ಅಂತ ಕೇಳಿದ್ದ. ಮೊಘಲ್ ಅರಸ ಯಾರು ಅಂತೇಳಿ ಕೇಳಿದ್ದ. ಕಂಪನಿ ಸ್ಥಾಪನೆಯಾಗಿದ್ದಾಗ ಮೊಘಲ್ ಅರಸ ಯಾರು ಅಂತ ಕೇಳಿದ್ದ. ಹಾಗಾಗಿ ಇಲ್ಲಿ ಕಂಪನಿಯ ವ್ಯಕ್ತಿಯಾದಂಥ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಮೊಘಲರ ಯಾರ ಅನುಮತಿಯನ್ನು ಪಡೆಯಲು ಬಂದಿದ್ದ ಅಂತ ಹೇಳಾಗ್ತದ, ಜಹಾಂಗೀರ್ನ ಅನುಮತಿಯನ್ನು ಪಡೆಯಕ್ಕೆ ಬಂದಿದ್ದ. ವ್ಯತ್ಯಾಸ ನೋಡ್ರಿ, ನಮಗೆಲ್ಲ ಅನಿಸಿದಂಗೆ ಕಂಪನಿ ಸ್ಥಾಪನೆ ಆಗಿದ್ದಾಗ ಜಹಾಂಗೀರ ಇದ್ದ ಅಂತ ಅನಿಸ್ಕೊಳ್ತೀವಿ, ಆದ್ರೆ ಜಹಾಂಗೀರ ಇರಲಿಲ್ಲ. ಕಂಪನಿ ಸ್ಥಾಪನೆ ಆಗಿದ್ದಾಗ ಭಾರತದಲ್ಲಿದ್ದಂಥ ಮೊಘಲ್ ಅರಸ ಯಾರಂತ ಹೇಳಾಗ್ತದ, ಅಕ್ಬರ್ ಆಗಿದ್ದ ಅಂತೇಳಿ ನಾವು ನೋಡ್ತೀವಿ. ಯಾರನ್ನು ನೋಡ್ತೀವಿ? ಅಕ್ಬರ್. ಅಕ್ಬರ್ ಎಲ್ಲಿವರೆಗೆ ಇರ್ತಾನಂದಾಗ 1605ರ ತನ ಇದ್ದು, 1605ರಲ್ಲಿ ಅಕ್ಬರ್ ಮರಣ ಹೊಂತಾನ. ಅಕ್ಬರ್ನ ಮರಣದ ನಂತರ ಆತನ ಮಗ ಯಾರ ಅಧಿಕಾರಕ್ಕೆ ಬರ್ತಾರ? ಮೊಘಲ್ ಬಾದ್ಶಾಹನಾಗಿ ಜಹಾಂಗೀರನಾಗಿ ಜಹಾಂಗೀರ ಅಧಿಕಾರಕ್ಕೆ ಬಂದ. ಹಾಗಾದ್ರೆ ಕಂಪನಿ ಸ್ಥಾಪನೆಯಾಗಿದ್ದಾಗ ಇದ್ದಂಥ ಮೊಘಲ್ ಅರಸ ಯಾರಂತ ಹೇಳ್ತೀವಿ? ಅಕ್ಬರ್. ಕಂಪನಿಯ ಸ್ಥಾಪನೆಯಾದ ನಂತರ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ವ್ಯಾಪಾರಕ್ಕಾಗಿ ಒಂದು ಯಾರ ಅನುಮತಿಗೆ ಬರ್ತಾನಂತ ಹೇಳಾಗ್ತದ? ಜಹಾಂಗೀರ್ನ ಅನುಮತಿಗೆ ಬರ್ತಾನೆ. ಭಾಳ ಇಂಪಾರ್ಟೆಂಟ, ನೆನ್ಪಿಟ್ಕೋಬೇಕು. ಈ ಥರ ಪ್ರಶ್ನೆಯನ್ನು ನಮಗೆ ಕನ್ಫ್ಯೂಸ್ ಮಾಡಿಬಿಡ್ತಾನೆ. ಏ ಜಹಾಂಗೀರ ಅಂತ ಹಾಕಿಬಿಡ್ತೀವಿ ನಾವು, ಆದರೆ ಜಹಾಂಗೀರ ಆತನ ಕಂಪನಿ ಈತ ನೋಡ್ರಿ 1605ರಲ್ಲಿ ಸತ್ತು ಹೋಗ್ತಾನೆ. ಈ ವ್ಯಕ್ತಿ ಹಾಕಿನ್ಸನ್ ಯಾವಾಗ ಭೇಟಿ ಕೊಡ್ತಾನಂತ ಹೇಳಾಗ್ತದೆ? 1608. 1605ರಲ್ಲಿ ತೀರಿ ಹೋದ ನಂತರ ಪುನಃ ಆ ಒಂದು ಅಧಿಕಾರವನ್ನು ಮುಂದುವರಿಸಿಕೊಂಡು ಹೋದವ ಯಾರಂತ ಹೇಳಾಗ್ತದ? ಜಹಾಂಗೀರ. ಹಾಗಾಗಿ ಆ ವ್ಯಕ್ತಿ ಭೇಟಿ ಕೊಟ್ಟಾಗ ಜಹಾಂಗೀರ ಅಧಿಕಾರದಲ್ಲಿದ್ದ, ಕಂಪನಿ ಸ್ಥಾಪನೆ ಆಗಿದ್ದಾಗ ಅಕ್ಬರ್ ಅಧಿಕಾರದಲ್ಲಿದ್ದ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಎಸ್, ಹಾಗಾದ್ರೆ ಇಲ್ಲಿ ನಾವು ನೋಡ್ತೀವಿ. ಇದರ ಜೊತೆಗೆ ಮತ್ತೆ ಏನಪ್ಪ ಅಂದಾಗ ಈ ಕಂಪನಿಯ ಸ್ಥಾಪನೆಯ ನಂತರ ಈ ಒಂದು 1608ರಲ್ಲಿ ಭೇಟಿ ಕೊಟ್ಟು ಹೋದಂಥ ವ್ಯಕ್ತಿಯನ್ನು ನೋಡಿದ್ವಿ. ಆದರೂ ಕೂಡ ಏನಂತ ಹೇಳಾಗ್ತದ, ಆ ವ್ಯಕ್ತಿಗೆ ಒಂದು ಪರ್ಮಿಷನ್ ಕೊಡಲಿಲ್ಲ ಭಾರತದಲ್ಲಿ ವ್ಯಾಪಾರಕ್ಕೆ. ಹಾಗಾದ್ರೆ ಸರಿ ಆಗಂಗಿಲ್ಲ ಅಂತ ತಿಳ್ಕೊಂಡ ಪುನಃ ಏನು ಮಾಡ್ತಾರ, 1600 ಎಷ್ಟಲ್ಲಿ ಅಂತ ಹೇಳ್ತೀವಿ, 12ರಲ್ಲಿ ಏನು ಮಾಡ್ತಾನ, ಮತ್ತೋರ್ವ ವ್ಯಕ್ತಿ ಭಾರತಕ್ಕೆ ಒಬ್ಬ ವ್ಯಕ್ತಿ ಬರ್ತಾನ. ಹೆಂಗಾದ್ರೂ ಮಾಡಿ ಭಾರತದಲ್ಲಿ ವ್ಯಾಪಾರ ಕೇಂದ್ರವನ್ನು ಆರಂಭಿಸ್ಬೇಕಂತೇಳಿ ಯಾವ ವ್ಯಕ್ತಿ ಬರ್ತಾನಂದಾಗ ಕ್ಯಾಪ್ಟನ್ ಬೆಸ್ಟ್ ಅಂತೇಳಿ. ಯಾರಂತ ಕರಿತೀವಿ? ಈ ಕ್ಯಾಪ್ಟನ್ ಬೆಸ್ಟ್ ಅಂತ ಕರಿತೀವಿ. ಈ ಕ್ಯಾಪ್ಟನ್ ಬೆಸ್ಟ್ ಏನು ಮಾಡ್ತಾನಂದಾಗ ಭಾರತದಲ್ಲಿ ವ್ಯಾಪಾರ ಮಾಡಲು ಅನುಮತಿಗಾಗಿ ಬರ್ತಾನಂತೇಳಿ ನಾವು ನೋಡ್ತಾ ಹೋಗ್ತೀವಿ. ವ್ಯಾಪಾರಕ್ಕಾಗಿ ಅನುಮತಿಗೆ ಬರ್ತಾನ. ಆದ್ರೆ ಈತ ನೇರವಾಗಿ ಕ್ಯಾಪ್ಟನ್ ಬೆಸ್ಟ್ ಜಹಾಂಗೀರನ ಹತ್ರ ಹೋಗಲಿಲ್ಲ. ಜಹಾಂಗೀರ್ನ ಹತ್ರ ಹೋದ್ರೆ ಏನಾಗ್ತದೆ, ನನಗೆ ವ್ಯಾಪಾರಕ್ಕೆ ಅನುಮತಿ ಸಿಗಂಗಿಲ್ಲ ಅಂತ ತಿಳ್ಕೊಂಡ ಕ್ಯಾಪ್ಟನ್ ಬೆಸ್ಟ್ ಏನು ಮಾಡಕ್ಕೆ ಶುರು ಮಾಡಿದಂದ್ರೆ, ಈತ ಜಹಾಂಗೀರನ ಏನು ವೀಕ್ನೆಸ್ ಅದ, ಏನು ಯಾವುದಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾನಾತ ವ್ಯಕ್ತಿ ಅಂದಾಗ ಅಲ್ಲಿ ಜಹಾಂಗೀರನ ಅತ್ಯಂತ ಒಂದು ಏನಪ್ಪ ಅಂದಾಗ ಪ್ರಾಧಾನ್ಯ ವೀಕ್ನೆಸ್ ಏನಪ್ಪ ಅಂದಾಗ ಅವನ ಹೆಂಡತಿಯಾಗಿದ್ದಳು. ಯಾರತ್ತ ಅಂತ ಹೇಳ್ತೀವಿ? ನೂರ್ ಜಹಾನ್ ಅಂತೇಳಿ ಕರಿತೀವಿ. ನೂರ್ ಜಹಾನ್ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಈ ನೂರ್ ಜಹಾನ್ ಈ ಜಹಾಂಗೀರನ ಪ್ರೀತಿಯ ಮಡದಿಯಾಗಿದ್ದಳು. ಹಾಗಾಗಿ ಈ ಜಹಾಂಗೀರನಿಗೆ ಸರ್ವಸ್ವವೇ ನೂರ್ ಜಹಾನ್ ಆಗಿದ್ದಳು. ಆ ನೂರ್ ಜಹಾನಳ ಸರ್ವಸ್ವ ಆಗಿದ್ದರಿಂದ ಇವನ ಹತ್ರ ಹೋದ್ರೆ ಒಪ್ಪಿಗೆ ಕೊಡಂಗಿಲ್ಲ, ನೇರವಾಗಿ ಇವಳ ಹತ್ರ ಹೋಗಿ ಬಿಡೋಣ, ಈ ನೂರ್ ಜಹಾನ್ ಹತ್ರ ಹೋಗಿ ಬಿಡೋಣ. ಯಾಕಂದಾಗ ಇವಳ ಸಂಪೂರ್ಣ ಜಹಾಂಗೀರ್ನ ಕಿಲಿಕ ಯಾರ ಹತ್ರ ಅದ ಅಂತ ಹೇಳಾಗ್ತದ? ನೂರ್ ಜಹಾನ್ ಹತ್ರ ಅದ. ಹಾಗಾಗಿ ನೂರ್ ಜಹಾನಳ ಒಪ್ಪಿಗೆಯನ್ನು ಯಾರು ಪಡೆಯಕ್ಕೆ ಹೋಗ್ತಾರ? ಕ್ಯಾಪ್ಟನ್ ಬೆಸ್ಟ್ ಪಡೆಯೋಕೆ ಹೋದ. ಕ್ಯಾಪ್ಟನ್ ಬೆಸ್ಟ್ ಪಡಿತಾನ. ಕೊನೆಗೆ ಈ ನೂರ್ ಜಹಾನಳಿಗೆ ಹೇಳ್ತಾನ, ನೋಡ್ರಿ ಮಹಾರಾಣಿಯವರ ಒಂದು ಬೇಗಮ್ ಅವರ, ನಾವು ಭಾರತದಲ್ಲಿ ವ್ಯಾಪಾರಕ್ಕೆ ಆರಂಭ ಮಾಡೋಕ್ಕೆ ಬಂದೀವಿ, ನಮಗೆ ಅವಕಾಶ ಕೊಡ್ರಿ ಅಂತ ಕೇಳಿದಾಗ ಆಯಿತು, ಅವಕಾಶವನ್ನೇನೋ ನೂರ್ ಜಹಾನ್ ಕೊಟ್ಲು ಜಹಾಂಗೀರ್ನ ಹೆಂಡತಿ. ಈ ಜಹಾಂಗೀರ್ನಿಗೆ ನೂರ್ ಜಹಾನ್, ಜಹಾಂಗೀರ್ನ ಹೆಂಡತಿಯನ್ನು ನೂರ್ ಜಹಾನ್ ಅಂತ ಕರಿತೀವಿ. ಹಾಗಾಗಿ ನೂರ್ ಜಹಾನ್ ಅದು ಅವಳ ಹೆಸರಲ್ಲ, ಅವಳ ಮೊದಲ ಹೆಸರು ಏನಿತ್ತಪ್ಪ ಅಂತಂದಾಗ ಮೆಹರುನ್ನಿಸ್ಸಾ ಅಂತಿತ್ತು. ಏನ್ರಿ? ಮೆಹರುನ್ನಿಸ್ಸಾ ಅಂತೇಳಿ ನಾವು ನೋಡ್ತೀವಿ. ಮೆಹರುನ್ನಿಸ್ಸಾ ಅನ್ನೋದು ಅವಳ ಮೊದಲ ಹೆಸರು ಮೆಹರುನ್ನಿಸ್ಸಾ. ಆದ್ರೆ ಈ ಇವಳಿಗೆ ನೂರ್ ಜಹಾನ್ ಯಾಕಂದ್ರೆ ಅವಳ ಸೌಂದರ್ಯಕ್ಕೆ ಒಮ್ಮೆ ಜಹಾಂಗೀರ್ ಏನು ಮಾಡ್ತಾನ, ಇದರ ಹಿನ್ನೆಲೆಯಾಗಿ ನಾವು ನೋಡಿದಾಗ ಈತ ನವರೋಜ ಉತ್ಸವವನ್ನು ಆರಂಭಿಸಿದ. ಯಾವ ಉತ್ಸವ? ನವರೋಜ ಉತ್ಸವವನ್ನು ಆರಂಭಿಸಿದ. ಹಾಗಾಗಿ ನವರೋಜ ಉತ್ಸವದಲ್ಲಿ ವಿಧವೆಯಾದಂಥ ಮೆಹರುನ್ನಿಸಾಳನ್ನು ನೋಡಿರ್ತಾನೆ. ಅವಳ ಅಂದ ಚಂದಕ್ಕೆ ಬೆರಗಾಗಿದಂಥ ಜಹಾಂಗೀರ ತನಗಿಂತ ದೊಡ್ಡವಳಾದರೂ ಕೂಡ ಏನು ಮಾಡ್ತಾನ, ಅವಳನ್ನು ತನ್ನ ಆಸ್ಥಾನಕ್ಕೆ ಕರೆದುಕೊಂಡು ಬಂದ ಮೆಹರುನ್ನಿಸಾಳನ್ನು ಏನು ಮಾಡ್ತಾನ, ವಿವಾಹವಾಗಿ ಮದುವೆಯಾಗಿ, ವಿಧವೆಯಾದರೂ ಕೂಡ ವಿವಾಹವಾಗಿ ಕೊನೆಗೆ ಅವಳಿಗೆ ನೂರ್ ಜಹಾನ್ ಅಂತ ಹೆಸರು ಕೊಡ್ತಾನೆ. ನೂರ್ ಜಹಾನ್ ಅಂದ್ರೆ ಜಗತ್ತಿಗೆ ಬೆಳಕು ಅಂತ ಅರ್ಥ. ಇದಷ್ಟೇ ಸಾಲಿಲ್ಲ, ಜಹಾಂಗೀರ ತನ್ನ ಹೆಂಡತಿಗೆ ಮತ್ತೆ ವರ್ಣನೆಯನ್ನು ಮಾಡ್ತಾನೆ.
ಮೆಹರುನ್ನಿಸಾಳನ್ನು ನೂರ್ ಜಹಾನ್ ಅಂತ ಕರೆದ, ಜೊತೆಗೆ ಇವಳನ್ನು ನೂರ್ ಮಹಲ್ ಅಂತ ಕೂಡ ಕರೆದ ಅಂತ ಹೇಳ್ತೀವಿ. ಏನಂತ ಕರೆದ? ನೂರ್ ಮಹಲ್. ನೂರ್ ಜಹಾನ್ ಅಂದ್ರೆ ಜಗತ್ತಿಗೆ ಬೆಳಕು, ನೂರ್ ಮಹಲ್ ಅಂದ್ರೆ ಅರಮನೆಯ ಬೆಳಕು. ಅಷ್ಟೊಂದು ಸುಂದರತೆಯನ್ನು ಅವಳ ವರ್ಣನೆಯನ್ನು ಯಾರು ಮಾಡ್ಯಾರ ಅಂತ ಹೇಳಾಗ್ತದೆ? ಜಹಾಂಗೀರ. ಅವಾಗ ಕ್ಯಾಪ್ಟನ್ ಬೆಸ್ಟ್ ನೂರ್ ಜಹಾನಳ ಒಂದು ಒಪ್ಪಿಗೆ ಪಡೆದು ವ್ಯಾಪಾರವೇನೋ ಆರಂಭ ಮಾಡ್ಬೇಕು ಅಂದ್ಕೊಂಡಿರ್ತಾರೆ. ಆದರೆ ಏನಾಗ್ತದೆ ಅಂದಾಗ ಇಲ್ಲಿ ವ್ಯಾಪಾರ ಮಾಡುವ ಸಂದರ್ಭದಲ್ಲಿ, ಅದೇ ಒಂದು ಸಂದರ್ಭದಲ್ಲಿ ಈ 1612ರಲ್ಲಿ ಏನಾಗ್ತದೆ ಅಂದಾಗ ಸಂಪೂರ್ಣವಾಗಿ ಆ ಒಂದು ಪ್ರದೇಶದಲ್ಲಿ ಕೆಲವೊಂದಿಷ್ಟು ಸ್ಥಳೀಯ ವ್ಯಾಪಾರಿಗಳು ಇವರ ವ್ಯಾಪಾರಕ್ಕೆ ಅಡ್ಡಿ ಉಂಟು ಮಾಡ್ತಾರೆ. ಅಲ್ಲಿ ಯಾರ್ಯಾರಪ್ಪ ಅಂದಾಗ ಸ್ಥಳೀಯ ವ್ಯಾಪಾರಿಗಳಾದಂಥ ಯಾರಂತ ಹೇಳ್ತೀವಿ? ಅರಬರು ಅಂತ ಕರಿತೀವಿ. ಯಾರಂತ ಕರಿತೀವಿ? ಈ ಅರಬರು ಮತ್ತು ಯಾರಂತ ಹೇಳ್ತೀವಿ? ಪೋರ್ಚುಗೀಸರು. ಸ್ಥಳೀಯ ವ್ಯಾಪಾರಿಗಳು ಇವರ ವ್ಯಾಪಾರಕ್ಕೆ ಅಡೆತಡೆ ಉಂಟು ಮಾಡಿದಾಗ 1612ರಲ್ಲಿ ಸ್ಥಳೀಯ ವ್ಯಾಪಾರಿಗಳಂತ ಅರಬರು ಮತ್ತು ಪೋರ್ಚುಗೀಸರನ್ನು ಕ್ಯಾಪ್ಟನ್ ಬೆಸ್ಟ್ ಏನು ಮಾಡ್ತಾನೆ? ಒಂದು ಕದನದಲ್ಲಿ ಸೋಲಿಸಿ ಹಾಕ್ತಾನೆ. ಸಾಲ್ವಿ ಕದನದಲ್ಲಿ ಸೋಲಿಸಿ ಹಾಕಿದ. ಯಾವ ಕದನ? ಸಾಲ್ವಿ ಕದನದಲ್ಲಿ ಈತ ಸೋಲಿಸಿ ಹಾಕಿದ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಸಾಲ್ವಿ ಕದನದಲ್ಲಿ ಸೋಲಿಸಿ ಹಾಕಿದ್ರಿಂದ ಸಂಪೂರ್ಣವಾಗಿ ಆ ಒಂದು ಅಲ್ಲಿ ಪ್ರದೇಶದಲ್ಲಿ ಹಿಡಿತವನ್ನು ಸಾಧಿಸ್ತಾನೆ. ಕೊನೆಗೆ 1613ರಲ್ಲಿ ಏನು ಮಾಡ್ತಾನೆ? ಒಂದು ಸುರತ್ ಅಂತೇಳಿ ಗುಜರಾತಿನ ಸುರತ್ ಅಂತ ಕರಿತೀವಿ. ಸುರತ್ತಿನ ಎಲ್ಲಂತ ಹೇಳಾಗ್ತದ? ಹಾಲ್ಡಿವರ್ತ್ ಅಂತ ಕರಿತೀವಿ. ಸುರತ್ತಿನ ಹಾಲ್ಡಿವರ್ತ್ನಲ್ಲಿ ತಮ್ಮ ಪ್ರಥಮ ವ್ಯಾಪಾರ ಮಳಿಗೆಯನ್ನು ಯಾರು ಆರಂಭಿಸಿದ್ರು ಅಂತ ಹೇಳಾಗ್ತದೆ? ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆರಂಭಿಸಿತು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಭಾರತಕ್ಕೆ ಬಂದಂಥ ಒಂದು ಬ್ರಿಟಿಷರು ಸಾಲ್ವಿ ಕದನದಲ್ಲಿ ಸ್ಥಳೀಯ ವ್ಯಾಪಾರಿಗಳನ್ನು ಸೋಲಿಸಿ ಕೇಳ್ತಾನ. ಸಾಲ್ವಿ ಕದನ ಯಾವಾಗ ನಡೀತು ಅಂತ ಕೇಳೋಣ, ಸಾಲ್ವಿ ಕದನ ಯಾರ್ಯಾರ ಮಧ್ಯೆ ನಡೀತು ಅಂತ ಕೇಳೋಣ. ಹಾಗಾಗಿ ಎರಡು ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ರೀ, ಅವನ್ನ ಇಲ್ಲಿ ಹೇಳೀನಿ. ಕೊನೆಗೆ ಈ ಸಾಲ್ವಿ ಕದನದಲ್ಲಿ ಸಂಪೂರ್ಣವಾಗಿ ಅವರನ್ನು ಸೋಲಿಸಿ 1613ರಲ್ಲಿ ಸುರತ್ ಹಾರ್ಡಿವರ್ತ್ನಲ್ಲಿ ತಮ್ಮ ಪ್ರಥಮ ವ್ಯಾಪಾರ ಮಳಿಗೆಯನ್ನು ಯಾರು ಆರಂಭ ಮಾಡ್ತಾರೆ? ಬ್ರಿಟಿಷರು ಆರಂಭ ಮಾಡಿದರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಿಷ್ಟು ಹಿನ್ನೆಲೆಯಾಗಿ ನಾವು ಬ್ರಿಟಿಷರ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಇದರ ಮೇಲೆ ಸುಮಾರು ಪ್ರಶ್ನೆಯೂ ಕೂಡ ಆಗ್ಯದ, ಅಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತೇನೇನು ಪ್ರಶ್ನೆ ಕೇಳೋಣ ಅಂತಂದಾಗ ಇಲ್ಲಿ ನಾವು ನೋಡ್ತೀವಿ. ಮತ್ತೆ ಇಲ್ಲಿ ಈ ಒಂದು ಕ್ಯಾಪ್ಟನ್ ಬೆಸ್ಟ್ ನಂತರ ಭಾರತಕ್ಕೆ ಭೇಟಿ ಕೊಟ್ಟವರು ಯಾರು ಅಂತಂದಾಗ ಕ್ಯಾಪ್ಟನ್ ಬೆಸ್ಟನ್ ನಂತರ ಭಾರತಕ್ಕೆ ಮತ್ತೋರ್ವ ವ್ಯಕ್ತಿ ಭೇಟಿ ಕೊಡ್ತಾನ. 1615ರಲ್ಲಿ ಭೇಟಿಯನ್ನು ಕೊಟ್ಟ. ಎಷ್ಟರಲ್ಲಿ ಭೇಟಿ ಕೊಟ್ಟ? 1615ರಲ್ಲಿ. ಕ್ಯಾಪ್ಟನ್ ಬೆಸ್ಟನ್ ನಂತರ ಭಾರತಕ್ಕೆ ಒಬ್ಬ ವ್ಯಕ್ತಿ ಭೇಟಿ ಕೊಡ್ತಾನ. ಯಾರಂತ ಹೇಳ್ತೀವಿ? ಯಾರಂತ ಹೇಳ್ಬೋದು? ಸುಮಾರು ಬಾರಿ ಈತನ ಮೇಲೆ ಭಾಳ ಪ್ರಶ್ನೆ ಆಗಿದೆ. ಮೊನ್ನೆ ಒಮ್ಮೆ ಗ್ರೂಪ್ ಸಿ ಎಕ್ಸಾಮ್ದಲ್ಲೂ ಈತನ ಮೇಲೆ ಪ್ರಶ್ನೆ ಕೇಳಿದ್ದ. ಏನು ಕೇಳಿದ್ದಂದಾಗ, ಭಾರತಕ್ಕೆ ಭೇಟಿ ನೀಡಿದ ಮೊದಲ ಬ್ರಿಟಿಷ್ ರಾಯಭಾರಿ ಯಾರು ಅಂತ ಕೇಳಿದ್ದ. ಬಟ್ ನಮಗೆಲ್ಲ ತಲೆಯಾಗಿರ್ತದ ಒಮ್ಮೆ.